Narendra Modi ಕಾರ್ಯಕ್ರಮಕ್ಕೆ Siddaramaiah ನವ್ರಿಗೆ ಇನ್ವಿಟೇಷನ್ ಇಲ್ಲ, ಇದೆಂಥ ವಿಚಿತ್ರನಪ್ಪ. Congress ಇದರಿಂದ ಕಿಡಿಕಾರ್ತಾ ಇದೆ. ಹೌದು, ನಾಳೆ ಫೆಬ್ರವರಿ 18ನೇ ತಾರೀಕು Mysore ಇಗೆ ಬರ್ತಾರೋ ಪ್ರಧಾನಿ ಮೋದಿ ಮಂಗಳವಾರ ಅಂದ್ರೆ ಫೆಬ್ರವರಿ 19ನೇ ತಾರೀಕು Mysore ಇನಲ್ಲಿ ಎರಡು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆದ್ರೆ ಈ ಕಾರ್ಯಕ್ರಮಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಟ್ಟಿಲ್ಲ. ಪ್ರಧಾನಿ ಅವರು ಮಂಗಳವಾರದಂದು ಬೆಂಗಳೂರು Mysore ದ್ವಿಪಥ ರೈಲ್ವೆ ಹಾಗೆ ಇಎಸ್ಐ ಆಸ್ಪತ್ರೆ ಸೇವೆ ಉದ್ಘಾಟನೆ ಮಾಡಲಿದ್ದಾರೆ. ಇವೆರಡೂ ಸರ್ಕಾರಿ ಕಾರ್ಯಕ್ರಮಗಳಾಗಿದ್ದು ಎರಡು ಕಾರ್ಯಕ್ರಮಕ್ಕೆ ಶಿಷ್ಟಾಚಾರದ ಅನ್ವಯ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಇರಬೇಕಿತ್ತು. ಆದ್ರೆ ಇನ್ವಿಟೇಷನ್ ನಲ್ಲಿ ಮುಖ್ಯಮಂತ್ರಿಗಳ ಹೆಸರೇ ಇಲ್ಲ. ಸ್ಥಳೀಯ BJP ಸಂಸದ Pratap Simha ಅವರು ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡಬೇಕು ಅಂತಾನೆ ಈ ರೀತಿ ಮಾಡಿದ್ದಾರೆ. ಇದಕ್ಕೆ ಮೋದಿಯವರ ಕುಮ್ಮಕ್ಕು ಇದೆ ಅಂತ Congress ಮುಖಂಡರು BJP ಸಂಸದ Pratap Simha ಹಾಗೂ ಪ್ರಧಾನಿ ಮೋದಿ ಅವರ ಮೇಲೆ ಆರೋಪ ಹೊರಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತಾಡಿರುವ ಕೆಪಿಸಿಸಿ ಕಾರ್ಯಾಧ್ಯಕ್ಷ Dinesh Gundu Rao ಅವರು ಸರ್ಕಾರಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ಕರೀದೇ ಇರೋದು ಮೋದಿ ಅವರ ಸಣ್ಣತನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳನ್ನ ಕಾರ್ಯಕ್ರಮದಿಂದ ಹೊರಗಿಟ್ಟಿರುವ ಬಗ್ಗೆ ಮಾತನಾಡಿರುವ Mysore ಕೊಡಗು BJP ಸಂಸದ Pratap Simha, ಮುಖ್ಯಮಂತ್ರಿಗಳಷ್ಟು ಶಿಷ್ಟಾಚಾರ ಉಲ್ಲಂಘಿಸೋರು ಬೇರೆ ಯಾರೂ ಇಲ್ಲ, ಅವ್ರಿಗೆ ಇದ್ರ ಬಗ್ಗೆ ಪ್ರಶ್ನೆ ಕೇಳುವ ನೈತಿಕತೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ನೀವೇ ಹೇಳಿ, BJP ಯವರು ಈ ರೀತಿ ಮಾಡಿರೋದು ತಪ್ಪ ಸರಿನಾ? ಮೋದಿ ಅವರ ಈ ಕಾರ್ಯಕ್ರಮಕ್ಕೆ Siddaramaiah ನವ್ರಿಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ಜೊತೆಗೆ ಇನ್ವಿಟೇಷನ್ ಅಲ್ಲಿ Siddaramaiah ನವರ ಹೆಸರಿಲ್ಲ ಅಂತಂದ್ರೆ ಇದು ಸರಿನಾ ತಪ್ಪ? ಇದ್ರ ಬಗ್ಗೆ ನೀವು ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ. ಅಂಡ್ Siddaramaiah ನವರ ಪ್ರತಿಕ್ರಿಯೆ ಇದ್ರ ಬಗ್ಗೆ ಏನಿರುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡೋಣ.